ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹೈದರಾಬಾದ್ನಿಂದ ಬೆಂಗಳೂರಿಗೆ ತೆರಳ್ತಾ ಇದ್ದ ಖಾಸಗಿ ವೋಲ್ವೋ ಬಸ್ ಮೋಟಾರ್ ಸೈಕಲ್ ಜೊತೆಗೆ ಡಿಕ್ಕಿ ಹೊಡೆದು ಬೆಂಕಿ ಹೊತ್ತಿಕೊಂಡು ಇಪ್ಪತ್ತಕ್ಕೂ ಹೆಚ್ಚು ಜನ ಸಾವಿಗೀಡಾಗಿರೋ ದುರಂತ ಶುಕ್ರವಾರ ಬೆಳಿಗ್ಗೆ ನಡೆದಿದೆ. ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಚಿನ್ನಟೇಕೂರು ಗ್ರಾಮದ ಬಳಿ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಈ ಘಟನೆ ಸಂಭವಿಸಿದ್ದು, ಬಸ್ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಈ ಬಸ್ ಪ್ರಯಾಣ ಜನರನ್ನ ಅವ್ಯವಸ್ಥೆಗೆ ದೂಡಿದೆ. ಈ ದುರಂತದಲ್ಲಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದಂಥ ನಲವತ್ತೆರಡರಿಂದ ನಲವತ್ನಾಲ್ಕು ಜನ ಪ್ರಯಾಣಿಕರಲ್ಲಿ ಬಹುತೇಕರು ನಿದ್ರೆಯಲ್ಲಿದ್ದರು. ಬೆಂಕಿ ತೀವ್ರವಾಗಿದ್ದಾಗ ಕಿಟಕಿಗಳನ್ನು ತೆರೆಯೋಕೆ ಸಾಧ್ಯವಾಗದೆ ಹಲವರು ಬೆಂಕಿಯಲ್ಲಿ ಸಿಲುಕಿ ಸಾಯುವಂತಾಗಿದೆ. ಕೆಲವು ಜಾಗೃತ ಪ್ರಯಾಣಿಕರು ಕಿಟಕಿ ಗಾಜುಗಳನ್ನು ಒಡೆದು ಹೊರಬಂದರೂ ಹನ್ನೆರಡಕ್ಕಿಂತ ಹೆಚ್ಚು ಜನ ಸಣ್ಣ ಪುಟ್ಟ ಗಾಯಗಳ ಜೊತೆಗೆ ತಪ್ಪಿಸಿಕೊಂಡಿದ್ದಾರೆ. ಇನ್ನು ಮೋಟಾರ್ ಸೈಕಲ್ ಸವಾರನು ಈ ದುರಂತದಲ್ಲಿ ಮರಣ ಹೊಂದಿದ್ದು ಸಾವಿನ ಸಂಖ್ಯೆ ಹೆಚ್ಚಾಗಿದೆ. ಇಪ್ಪತ್ತು ಮಂದಿ ಸಜೀವ ದಹನವಾಗಿರುವಂತಹ ಬಗ್ಗೆ ಮಾಹಿತಿಗಳು ಸಿಕ್ಕಿದೆ. ಪೊಲೀಸ್ ವರದಿಗಳ ಪ್ರಕಾರ ಬೆಳಿಗ್ಗೆ ಸುಮಾರು ಮೂರು ಮೂವತ್ತಕ್ಕೆ ಕಾವೇರಿ ಟ್ರಾವೆಲ್ಸ್ನ ಈ ಖಾಸಗಿ ಬಸ್ ಮೋಟಾರ್ ಸೈಕಲ್ಗೆ ಡಿಕ್ಕಿ ಹೊಡೆದಿದೆ. ಬಳಿಕ ಬೈಕ್ ಬಸ್ನ ಅಡಿಗೆ ಹೋಗಿ ಇಂಧನ ಟ್ಯಾಂಕ್ಗೆ ಡಿಕ್ಕಿ ಹೊಡೆದಿದೆ. ಇದರಿಂದ ಬೆಂಕಿ ಹೊತ್ಕೊಂಡು ಸಂಪೂರ್ಣ ಬಸ್ಗೆ ಬೆಂಕಿ ಆವರಿಸಿದೆ. ದುರಂತ ಸಂಭವಿಸಿದಾಗ ಬಸ್ನಲ್ಲಿ ಸುಮಾರು ನಲವತ್ತು ಮಂದಿ ಪ್ರಯಾಣಿಕರಿದ್ರು ಅಂತ ತಿಳಿದು ಬಂದಿದೆ. ಇದರ ಜೊತೆಗೆ ಬಸ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿತ್ತು. ಇದು ಬೆಂಕಿಯ ಕೆನ್ನಾಲಿಗೆ ಹೆಚ್ಚಾಗೋಕೆ ಇನ್ನೊಂದು ಕಾರಣ. ಸೊ ಬೈಕ್ ಡಿಕ್ಕಿಯಾಗಿ ಬಸ್ನ ಅಡಿಭಾಗದಲ್ಲಿ ಸಿಲುಕಿಕೊಂಡಿತ್ತು. ಇದನ್ನ ಗಮನಿಸಿದ ಚಾಲಕ ಸ್ವಲ್ಪ ದೂರ ಬೈಕನ್ನ ಎಳ್ಕೊಂಡು ಬಂದಿದ್ದಾರೆ. ಈ ವೇಳೆ ಡಾಂಬರು ರಸ್ತೆಗೆ ಬೈಕ್ ಘರ್ಷಿಸಿ ಬೆಂಕಿ ಕಿಡಿ ಬಂದಿದೆ ಅಂತ ಇನ್ನು ಕೆಲವು ವರದಿಗಳು ಹೇಳುತ್ತೆ. ಇನ್ನು ಸ್ಥಳೀಯರು ಬಸ್ನಲ್ಲಿದ್ದವರ ಕೂಗಾಟವನ್ನ ಕೇಳಿ ಓಡೋಡಿ ಬಂದು ರಕ್ಷಣೆಗೆ ಪ್ರಯತ್ನಿಸಿದ್ರು. ಭಾರೀ ಬೆಂಕಿ ಇದ್ದಿದ್ರಿಂದ ಕಾರ್ಯಾಚರಣೆ ಮಾಡೋಕೆ ಸ್ಥಳೀಯರು ಕಷ್ಟಪಡಬೇಕಾಗಿ ಬಂತು. ಇನ್ನು ಬಸ್ನ ಚಾಲಕ ಮತ್ತು ಸಿಬ್ಬಂದಿ ಘಟನೆ ನಡೆದ ಕೂಡಲೇ ಸ್ಥಳದಿಂದ ತಪ್ಪಿಸಿಕೊಂಡಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಪ್ರತ್ಯಕ್ಷದರ್ಶಿಗಳು ಹೇಳುವಂತೆ ಬೆಂಕಿ ಎಷ್ಟು ಬೇಗನೆ ಹರಡ್ತು ಅಂದ್ರೆ ಹೆಚ್ಚಿನ ಪ್ರಯಾಣಿಕರು ಏನಾಗ್ತಾ ಇದೆ ಅಂತ ಅರಿತುಕೊಳ್ಳುವ ಮೊದಲೇ ಬೆಂಕಿಯಲ್ಲಿ ಬೆಂದು ಹೋಗಿದ್ರು. ಇನ್ನು ಕೆಲವರು ಸುಟ್ಟ ಗಾಯಗಳ ಜೊತೆಗೆ ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರು ಉಸಿರುಗಟ್ಟು ಸಾವನ್ನಪ್ಪಿರುವಂತಹ ಶಂಕೆಯೂ ಇದೆ ಅಂತ ಪೊಲೀಸರ ಪ್ರಥಮ ಮಾಹಿತಿ ಪ್ರಕಾರ ತಿಳಿದು ಬಂದಿದೆ. ಸೊ ಗಾಢ ನಿದ್ರೆಯಲ್ಲಿದ್ದಂಥ ಪ್ರಯಾಣಿಕರು ಎಚ್ಚರಗೊಂಡು ಕೆಲವರು ಸಹಾಯಕ್ಕಾಗಿ ಕಿರುಚಿಕೊಂಡು ಬಸ್ಸಿನ ತುರ್ತು ಬಾಗಿಲನ್ನ ಮುರಿದು ಹೊರಬಂದ್ರೆ ಇನ್ನೂ ಹಲವರು ಬೆಂಕಿಯಲ್ಲಿ ಸಿಲುಕಿಕೊಂಡು ಸಜೀವ ದಹನವಾಗಿದ್ದಾರೆ. ಇನ್ನು ಪುಟ್ಪರ್ತಿಯಿಂದ ಹೈದರಾಬಾದ್ಗೆ ಬರ್ತಾ ಇದ್ದಂಥ ಹೈಮಾರೆಡ್ಡಿ ಅನ್ನೋರು ಬಸ್ಗೆ ಬೆಂಕಿ ಹೊತ್ತಿಕೊಂಡಿರೋದನ್ನ ನೋಡಿ ಬಸ್ಸನ್ನ ನಿಲ್ಲಿಸಿದ್ದಾರೆ. ನಂತರ ಪೊಲೀಸರಿಗೂ ಮಾಹಿತಿಯನ್ನ ನೀಡಿದ್ದು ಪೊಲೀಸ್ ಮತ್ತು ಫೈರ್ ಸರ್ವಿಸಸ್ಗಳು ಸ್ಥಳಕ್ಕೆ ಧಾವಿಸಿ ಗಾಯಾಳುಗಳನ್ನ ಕರ್ನೂಲ್ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿದ್ದಾರೆ. ಇನ್ನು ನಾಲ್ಕು ಫೈರ್ ಇಂಜಿನ್ಗಳನ್ನ ನಿಯೋಜಿಸಲಾಗಿದ್ದು ಶವಗಳ ಗುರುತುಪಡಿಸೋಕೆ ಫೋರೆನ್ಸಿಕ್ ತಂಡಗಳು ಡಿಎನ್ಎ ಪರೀಕ್ಷೆ ನಡೆಸಲಿದೆ. ಅಪಘಾತದಿಂದಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರೀ ಸಂಚಾರ ದಟ್ಟಣೆ ಉಂಟಾಗಿದ್ದು ವಾಹನಗಳು ಸಾಲುಗಟ್ಟಿ ನಿಂತಿದೆ. ಸೊ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿದ್ದಾರೆ ಅಂತ ವರದಿಗಳು ಹೇಳಿದೆ. ಈ ಘಟನೆಯಿಂದ ಖಾಸಗಿ ಬಸ್ ಸರ್ವಿಸಸ್ಗಳ ಸುರಕ್ಷತಾ ಮಾನದಂಡಗಳ ಬಗ್ಗೆ ಪ್ರಶ್ನೆಗಳು ಎದ್ದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.